ದಯಮಾಡಿ ಮುಂದೆ ಇರೋರು ಯಾರು ಎದ್ದೊಳ್ಬಾರ್ದು, ಮಾಧ್ಯಮ ಮಿತ್ರರಿಗೆ ತೊಂದರೆ ಆಗತ್ತೆ. ಅಭಿನಯ, ಚಿತ್ರಕಥೆ, ಸಂಭಾಷಣೆ ಮೊದಲಾದ ಉಂಡ ಇದೆಲ್ಲದರ ಜೊತೆಗೆ ಒಂದು ಸಿನಿಮಾದ ಯಶಸ್ಸು ಪ್ರಮುಖವಾಗಿ ಅದರ ನಿರ್ದೇಶಕನ ಸೃಜನಶೀಲತೆಯ ಮೇಲೆ ಅವಲಂಬಿತವಾಗಿರುತ್ತೆ. ಅಂತಹ ಓರ್ವ ಕ್ರಿಯಾಶೀಲ ಯಶಸ್ವಿ ನಿರ್ದೇಶಕರು ನಮ್ಮೆಲ್ಲರ, ನಮ್ಮ ಸ್ಯಾಂಡಲ್ವುಡ್ನ, ನಮ್ಮ ಕರುನಾಡಿನ ಹೆಮ್ಮೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಕಲಾ ಕುಟುಂಬದ ಹಿನ್ನೆಲೆಯಿಂದ ಬಂದಂತಹ ಬಾಬು ಸರ್ ಸಿನಿಮಾ ನಿರ್ಮಾಪಕರಾದಂತಹ, ಇಂತಹ ಅನರ್ಘ್ಯ ರತ್ನವನ್ನ ಕೊಟ್ಟಂತಹ ಮತ್ತೊಂದು ವಜ್ರ ಶಂಕರ್ ಸಿಂಗ್ ಮತ್ತು ತಾಯಿ ಹೆಸರಾಂತ ನಟಿ ಪ್ರತಿಮಾ ದೇವಿ. ಶಂಕರ್ ಸಿಂಗ್ ರವರ ಕೊಡುಗೆ ಕರುನಾಡಿಗೆ ಕಮ್ಮಿಯೇ? ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಶಂಕರ್ ಸಿಂಗ್ ಮತ್ತು ಪ್ರತಿಮಾ ದೇವಿಯವರನ್ನ ಇಲ್ಲಿ ಸ್ಮರಿಸಲಿಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮ ಪೂರ್ಣ ಅನ್ಸೋದಿಲ್ಲ. ವೈವಿಧ್ಯಮಯ ಕಥಾವಸ್ತುವನ್ನ ಹೊಂದಿರುವಂತಹ ವಿಭಿನ್ನ ಸಿನಿಮಾಗಳು ಇವರ ಸಾರಥ್ಯದಲ್ಲಿ ಮೂಡಿ ಬಂದಿದೆ. Action, thriller, comedy, love story, ಮಕ್ಕಳ ಚಿತ್ರ, ಹೀಗೆ ಬಹುತೇಕ ಎಲ್ಲಾ ಪ್ರಕಾರದ ಸಿನಿಮಾಗಳನ್ನ ನಿರ್ದೇಶಿಸಿರುವಂತಹ ನಲ್ಮೆಯ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆಯನ್ನ ಗುರುತಿಸಿ ಸಂಭ್ರಮಿಸ್ತಾ ಐದು ದಿನಗಳ ಚಿತ್ರೋತ್ಸವ ಜರುಗುತ್ತಿದೆ. ಕ್ಯಾಂಫಿಕ್ ಫಿಲಂ.